PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದಂತಹ ಯೂಟ್ಯೂಬರ್ ಸಮೀರ್ ಮೇಲೆ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಠಾಣೆಗೆ ದೂರು ನೀಡಲಾಯಿತು.
ಆದಷ್ಟು ಬೇಗನೆ FIR ಮಾಡಿ, ಅದ್ರ ಬಗ್ಗೆ ತನಿಖೆ ಮಾಡಿ. ಇವತ್ತಿನ ವಿದ್ಯಮಾನಗಳನ್ನ ನೋಡ್ತಾ ಇದ್ದೀವಿ. ಮುಖ್ಯವಾದ ವಿಚಾರ, ಇವತ್ತಿನ ವಿಚಾರ ಏನು ಅಂದ್ರೆ, ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ಧರ್ಮ ವಿರೋಧಿ ಚಟುವಟಿಕೆ ಇದು ಬೃಹದಾಕಾರವಾಗಿ ಬೆಳೀತು. ಇಲ್ಲ ಸಲ್ಲದ ಆರೋಪಗಳನ್ನ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸನ್ನಿಧಿನಲ್ಲಿ ಮಾಡ್ತಿರ್ತಕ್ಕಂಥ ದುಷ್ಟ ಶಕ್ತಿಗಳು ಎಲ್ಲಿಂದ ಹುಟ್ಕೊಂಡು ಅನ್ನೋದ್ರ ಬಗ್ಗೆ ಈಗೆಲ್ಲ ವಿದ್ಯಮಾನಗಳನ್ನ ನೋಡಿದಾಗ ತಿಳಿದು ಬಂತು. ಸಾಕಷ್ಟು ಜನ ಧರ್ಮ ವಿರೋಧಿ ಕೆಲಸದಲ್ಲಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನ ತರಲಿಕ್ಕೆ ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿದ್ದಾರೆ. ಆ ಷಡ್ಯಂತ್ರದ ಮೊದಲನೇ ಕೊಂಡಿ ನಿನ್ನೆ ಮೊನ್ನೆ ಕಳಿಸ್ತು. ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ, ಕರ್ನಾಟಕದ ಜನತೆಗೆ, ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಿಗೆ ಅರ್ಥ ಆಯ್ತು ಇದು ದೊಡ್ಡ ಷಡ್ಯಂತ್ರ ಅಂತ. ಆ ಷಡ್ಯಂತ್ರದ ಮಧ್ಯದಲ್ಲಿ ಒಬ್ಬ ದೊಡ್ಡ ಮತಾಂಧ, ಯಾರು ಅವನು, ಯೂಟ್ಯೂಬರ್ ಸಮೀರ್, ಆ ಒಬ್ಬ ಅಯೋಗ್ಯ ಇಲ್ಲ ಸಲ್ಲದ ಧರ್ಮ ವಿರೋಧಿಯಾಗಿ ವಿಡಿಯೋಗಳನ್ನ ಮಾಡಿ ಅವನ ಸ್ವಂತ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಹರಿಬಿಟ್ಟು, ಸುಳ್ಳು ಸುದ್ದಿಗಳನ್ನು ಹರಿಬಿಟ್ಟು ಇಡೀ ರಾಜ್ಯದ ಮಂಜುನಾಥ ಸ್ವಾಮಿಯ ಭಕ್ತರಿಗೆ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡಿದ ಆ ಅಯೋಗ್ಯ, ಆ ಅಯೋಗ್ಯನ ವಿರುದ್ಧವಾಗಿ ನಾವಿವತ್ತು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದೀವಿ ನಾವೆಲ್ಲ. ಆಮೇಲೆ ಜೊತೆಗೆ ಮಂಜುನಾಥನಿಗೆ ಎಲ್ಲ ಪಾರ್ಟಿಯವರು ಭಕ್ತರಿದ್ದಾರೆ, ಬರೀ ಕಾಂಗ್ರೆಸ್ಸು, BJP, ದಳ ಆ ಥರ ಏನಿಲ್ಲ. ಆದರೆ ಈ ಎಡಪಂಥೀಯರ ಒಂದು ದೊಡ್ಡ ಷಡ್ಯಂತ್ರ ನಮ್ಮ ಧರ್ಮಕ್ಕೆ ಮತ್ತು ಧರ್ಮ ಆಚರಣೆ ಮಾಡ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರಿಗೆ ಧಕ್ಕೆಯನ್ನು ತಂದಿದೆ. ಇದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಜೊತೆಗೆ ಇದು ಈಗಲೇ ನಿಲ್ಬೇಕು. ಈ ತರ ಷಡ್ಯಂತ್ರ ಮಾಡ್ತಕ್ಕಂಥವ್ರು, ಅಪಪ್ರಚಾರ ಮಾಡ್ತಕ್ಕಂಥ ಅಯೋಗ್ಯರು ಸಂಖ್ಯೆ ಕಮ್ಮಿ ಆಗ್ಬೇಕು. ಇದು ಸಾಕಷ್ಟು ವರ್ಷಗಳಿಂದ ನಡೆದು ಬಂದಿದೆ ನಮ್ಮ ಹಿಂದೂ ಧರ್ಮದ ಮೇಲೆ ಪ್ರಹಾರ, ಅದು ಕಮ್ಮಿ ಆಗಬೇಕು. ಆ ಕಾರಣಕ್ಕಾಗಿ ನಾವು ಕಾನೂನು ಮೊರೆಯನ್ನು ಹೋಗ್ತಾ ಇದ್ದೀವಿ. ಮಾನ್ಯ ಇನ್ಸ್ಪೆಕ್ಟರ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆತನ ವಿರುದ್ಧ ನೀವು FIR ಅನ್ನು ಹಾಕೊಂಡು ಆ ಬಗ್ಗೆ ತನಿಖೆ ಮಾಡಿ ಅವನ್ನ ಹಿಡಿದು ಅವನಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಇವತ್ತು ಪೊಲೀಸ್ ಠಾಣೆಯಲ್ಲಿ ಬಂದು ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ.
ಇಡೀ ರಾಜ್ಯದಲ್ಲಿ ಧರ್ಮಸ್ಥಳದ ವಿಚಾರವಾಗಿ ಬೆಂಕಿ ಹಚ್ಚಿರ್ತಕ್ಕಂಥ ಯೂಟ್ಯೂಬರ್ ಸಮೀರ್, ಮಂಜುನಾಥ ಅಂತಕ್ಕಂಥದ್ದು ನಮ್ಮ ನಂಬಿಕೆ, ಧಾರ್ಮಿಕ ನಂಬಿಕೆ, ನಮ್ಮ ಎಮೋಷನ್ನು. ಆ ವಿಚಾರವಾಗಿ ಸುಳ್ಳು ಮಾಹಿತಿಯನ್ನ ಯೂಟ್ಯೂಬ್ನಲ್ಲಿ ಹಾಕಿ ಇಡೀ ಕರ್ನಾಟಕದಾದ್ಯಂತ ಹಿಂದೂ ಸಮುದಾಯವನ್ನ ಹಿಂದೂ ಸಮಾಜಕ್ಕೆ, ಹಿಂದೂ ಸಮುದಾಯದವರಿಗೆ ಎತ್ತು ಕಟ್ತಕ್ಕಂಥ, ಹಿಂದೂ ದೇವಸ್ಥಾನದ ವಿರುದ್ಧವಾಗಿ ಹಿಂದೂ ಸಮುದಾಯವನ್ನು ಎತ್ತು ಕಟ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಸಮೀರ್ ವಿರುದ್ಧವಾಗಿ ಇವತ್ತು FIR ದಾಖಲಿಸ್ಕೊಬೇಕು ಅಂತೇಳಿ ಮಾನ್ಯ ಠಾಣಾಧಿಕಾರಿಗಳಿಗೆ ನಾವು ಕೋರಿಕೆ ಕೊಟ್ಟಿದ್ದೇವೆ. ಹಾಗೂ ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ದೇವಸ್ಥಾನಗಳ ವಿರುದ್ಧ ಹಾಗೂ ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂ ಸಮುದಾಯದ ಧಾರ್ಮಿಕ ಕೇಂದ್ರಗಳ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಷಡ್ಯಂತ್ರಗಳನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದ್ದೇವೆ. ನೀವು ನೋಡಿದಿರಿ ಯಾವ್ಯಾವ ರೀತಿ ನಡೀತು ಅಂತ. ರಾಮ ಮಂದಿರದ ವಿರುದ್ಧವಾಗಿ ಯಾವ ರೀತಿ ಷಡ್ಯಂತ್ರ ನಡೀತು ಅಂತ ಗೊತ್ತಿದೆ. ಈಶಾ ಫೌಂಡೇಶನ್ ವಿರುದ್ಧವಾಗಿ ಯಾವ ರೀತಿ ಷಡ್ಯಂತ್ರ ನಡೀತು ಅಂತ ನಿಮಗೆ ಗೊತ್ತಿದೆ. ಅದಾದ ನಂತರ ಮೊನ್ನೆ ಮೊನ್ನೆ ನಡೆದಂತಹ ಇದು ಉತ್ತರ ಪ್ರದೇಶದ ಒಂದು ಅದ್ರ ವಿರುದ್ಧವಾಗಿ ಯಾವ ರೀತಿ ನಡೀತು ಅಂತ ನೀವು ನೋಡಿದ್ದೀರಿ. ತುಂಬ ಅದ್ರ ಜೊತೆಗೆ ಅಯ್ಯಪ್ಪ ಸ್ವಾಮಿಯ ಒಂದು ದೇವಸ್ಥಾನದ ವಿರುದ್ಧವಾಗಿ ಯಾವ ರೀತಿ ಷಡ್ಯಂತ್ರ ನಡೀತು ಅಂತ ನೋಡಿದ್ದೀರಿ. ಇದು ಕೇವಲ ಧರ್ಮಸ್ಥಳದ ವಿಚಾರ ಅಲ್ಲ, ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರ ಮಾಡಬೇಕು ಅಂತ ಹೊರಟಿರೋದಲ್ಲ, ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಮುಗಿಸ್ಬೇಕು ಅಂತ ಹೊರಟಿರ್ತಕ್ಕಂಥದ್ದು. ಇದ್ರ ವಿರುದ್ಧವಾಗಿ ನಾವೆಲ್ಲರೂ ನಿಂತಿದ್ದೀವಿ. ಹಿಂದೂ ಸಮುದಾಯ ಒಗ್ಗಟ್ಟಾಗಿದ್ದೀವಿ. ಹಿಂದೂ ಸಮುದಾಯವನ್ನ ಅವತ್ತಿನ ಮಟ್ಟಿಗೆ ಮಾತ್ರ ನೀವು ಕೇವಲ ಷಡ್ಯಂತ್ರ ಮಾಡಿ ದಾರಿ ತಪ್ಪಿಸ್ಬೋದು. ಇವತ್ತು ಸತ್ಯದ ಅರಿವಾಗಿದೆ. ಎಲ್ಲ ಹಿಂದೂ ಸಮುದಾಯ ಇವತ್ತು ಧರ್ಮಸ್ಥಳದ ಪರವಾಗಿ ನಿಂತ್ಕೊಂಡಿದ್ದೀವಿ ಮತ್ತೆ ಮಂಜುನಾಥನ ಪರವಾಗಿ ನಿಂತ್ಕೊಂಡಿದ್ದೀವಿ. ಅದರಿಂದ ಇವತ್ತು ಠಾಣಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ದಯಮಾಡಿ ಆತನ ವಿರುದ್ಧ FIR ಮಾಡಬೇಕು ಅಂತೇಳಿ. ನಮಗೆ ನಂಬಿಕೆ ಇದೆ ಪೊಲೀಸ್ ಇಲಾಖೆ ಮೇಲೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ಬಹಳ ನಂಬಿಕೆ ಇದೆ. ಸಂವಿಧಾನದ ಮೇಲೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಆತನ ವಿರುದ್ಧ ಕಾನೂನು ಕ್ರಮವನ್ನು ನಾವು ಕೋರಬೇಕು, ತಗೊಬೇಕು ಅಂತೇಳಿ ನಾವು ಕೋರ್ಕೊತಾ ಇದ್ದೀವಿ.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.